ತಂಬಾಕು ಮೇಲಿನ ಶೇಕಡ ಹದಿನೆಂಟರಷ್ಟು ಅಬಕಾರಿ ಸುಂಕ ವಾಪಸ್ ಪಡೆಯಲಾಗಿದೆ. HD Kumaraswamy ಮನವಿಗೆ ಕೇಂದ್ರ ಸರ್ಕಾರ ಸ್ಪಂದನೆಯನ್ನ ನೀಡಿದೆ. ಎಫ್‌ಸಿವಿ ಮೇಲೆ ವಿಧಿಸಲಾಗಿದ್ದಂತ ಹದಿನೆಂಟು ಪರ್ಸೆಂಟ್ ಸುಂಕವನ್ನ ವಾಪಸ್ ಪಡೆಯಲಾಗಿದೆ. ಸ್ಥಗಿತಗೊಂಡಿದ್ದಂತಹ ತಂಬಾಕು ಹರಾಜು ಪ್ರಕ್ರಿಯೆಗೆ ಮತ್ತೆ ಚಾಲನೆ ದೊರೆತಿದೆ. ರಾಜ್ಯದ ತಂಬಾಕು ಬೆಳೆಗಾರರ ಕಣ್ಣೀರಿಸಿದ ಕಣ್ಣೀರನ್ನ ಹಾಕಿಸಿದ್ದಂತ ಸುಂಕದ ಹೊರೆ, ಸುಂಕ ವಾಪಸ್ ಹಿನ್ನೆಲೆ ತಂಬಾಕು ಬೆಳೆಗಾರರು ಸದ್ಯ ನಿರಾಳರಾಗಿದ್ದಾರೆ. ತಂಬಾಕಿನ ಮೇಲೆ ಶೇಕಡ ಹದಿನೆಂಟರಷ್ಟು ಅಬಕಾರಿ ಸುಂಕ ವಿಧಿಸಿದ್ದರಿಂದ ಹೊರೆ ಹೆಚ್ಚಾಗಲಿದೆ ಅನ್ನುವಂಥ ಕಾರಣಕ್ಕೆ ಖರೀದಿದಾರರು ಹರಾಜು ಪ್ರಕ್ರಿಯೆಯಿಂದ ದೂರ ಉಳಿದಿದ್ರು. ಇದರಿಂದಾಗಿ ಮೈಸೂರು ಹಾಗೆ ಹಾಸನ ಜಿಲ್ಲೆಯ ಪ್ರಮುಖ ತಂಬಾಕು ವಲಯಗಳಾದ ಹುಣಸೂರು, ಪಿರಿಯಾಪಟ್ಟಣ, ಎಚ್ಡಿಕೋಟೆ ಹಾಗೆ ಅರಕಲಗೂಡು ಭಾಗದ ಬೆಳೆಗಾರರು ತೀವ್ರ ಆತಂಕಕ್ಕೆ ಒಳಗಾಗಿದ್ರು. ಬೆಳೆದ ಬೆಳೆ ಮಾರಾಟವಾಗದೆ ಮಾರುಕಟ್ಟೆಗಳು ಸ್ಥಗಿತಗೊಂಡಿದ್ವು. ಸಂಕಷ್ಟಕ್ಕೀಡಾಗಿದ್ದಂತಹ ಬೆಳೆಗಾರರು ಇತ್ತೀಚೆಗೆ ಕೇಂದ್ರ ಸಚಿವ HD Kumaraswamy ಅವರನ್ನ ಭೇಟಿಯಾಗಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು. ತಕ್ಷಣ ಕಾರ್ಯಪ್ರವೃತ್ತರಾದಂತಹ ಸಚಿವರು ಬೆಂಗಳೂರಿನ ತಂಬಾಕು ಮಂಡಳಿ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ವಿಶಾಖಪಟ್ಟಣ ವಿಭಾಗದ ಕೇಂದ್ರೀಯ ಅಬಕಾರಿ ಮತ್ತು ಜಿಎಸ್ಟಿ ಮುಖ್ಯ ಆಯುಕ್ತರಿಂದ ಪೂರ್ಣ ಮಾಹಿತಿಯನ್ನ ಪಡೆದುಕೊಂಡಿದ್ರು. ನಂತರ ಈ ವಿಷಯವನ್ನ ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರ ಗಮನಕ್ಕೆ ತಂದ ಕುಮಾರಸ್ವಾಮಿ ಅವರು ರೈತರ ಹಿತದೃಷ್ಟಿಯಿಂದ ಅಬಕಾರಿ ಸುಂಕವನ್ನ ಕೂಡಲೇ ರದ್ದುಗೊಳಿಸಬೇಕು ಅಂತ ಹೇಳಿ ಮನವಿಯನ್ನ ಮಾಡ್ತಾರೆ. ಸಚಿವ ಕುಮಾರಸ್ವಾಮಿ ಅವರ ಮನವಿಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ ಹಣಕಾಸು ಸಚಿವರು ಅಬಕಾರಿ ಸುಂಕ ವಿನಾಯಿತಿಗೆ ಸಮ್ಮತಿಸಿದ್ದಾರೆ. ಈ ಸಂಬಂಧ ಫೆಬ್ರವರಿ ಒಂದರಂದು ಅಧಿಕೃತ ಆದೇಶವನ್ನ ಹೊರಡಿಸಿರುವ ತಂಬಾಕು ಮಂಡಳಿಯು ತಕ್ಷಣದಿಂದಲೇ ಜಾರಿಗೆ ಬರುವಂತೆ ಅಬಕಾರಿ ಸುಂಕವನ್ನ ಹಿಂಪಡೆಯಲಾಗಿದೆ ಅಂತ ತಿಳಿಸಿದೆ. ಅಲ್ಲದೆ ಫೆಬ್ರವರಿ ಐದರಿಂದಲೇ ಮಾರುಕಟ್ಟೆಗಳಲ್ಲಿ ಹರಾಜು ಪ್ರಕ್ರಿಯೆ ಆರಂಭಿಸುವಂತೆ ನಿರ್ದೇಶನವನ್ನ ನೀಡಲಾಗಿದೆ. ತಂಬಾಕು ಬೆಳೆಗಾರರ ಪರವಾಗಿ ಕೈಗೊಂಡ ಈ ನಿರ್ಧಾರಕ್ಕಾಗಿ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರಿಗೆ HD Kumaraswamy ಅವರು ಧನ್ಯವಾದವನ್ನು ಅರ್ಪಿಸಿದ್ದಾರೆ. ಈ ನಿರ್ಧಾರದಿಂದಾಗಿ ಲಕ್ಷಾಂತರ ತಂಬಾಕು ಬೆಳೆಗಾರರಿಗೆ ದೊಡ್ಡ ಮಟ್ಟದಲ್ಲಿ ಅನುಕೂಲವಾಗಲಿದೆ ಅಂತ ಹೇಳಿಯೂ ಕೂಡ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮೊಂದಿಗೆ ಚರ್ಚೆಯನ್ನ ನಡೆಸಿದ್ದ ಹುಣಸೂರು ಶಾಸಕ ಹರೀಶ್ ಗೌಡ, ಅರಕಲಗೂಡು ಶಾಸಕ ಎ ಮಂಜು, ಪಿರಿಯಾಪಟ್ಟಣದ ಮಾಜಿ ಶಾಸಕ ಮಹದೇವ ಹಾಗೂ ಎಚ್ಡಿಕೋಟೆಯ ಜೆಡಿಎಸ್ ಮುಖಂಡ ಕೃಷ್ಣನಾಯಕ್ ಅವರ ಸಹಕಾರವನ್ನ ಕೂಡ ಸಚಿವರು ಸ್ಮರಿಸಿದ್ದಾರೆ.